ಹಲೋ ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ informhuduga channel. ಇವತ್ತು ನಾನು ನಿಮ್ಗೆ ಏನು ತಿಳ್ಸೋಕೆ ಬಂದಿದ್ದೀನಿ ಅಂದರೆ, 1700 ಕೋಟಿ ಮೌಲ್ಯಯುತ ಬೆಲೆಯನ್ನು ಹೊಂದಿರುವಂತಹ parleg ಕಂಪನಿಯ ಇತಿಹಾಸವನ್ನು ತಿಳಿಸೋದಕ್ಕೆ ಬಂದಿದ್ದೀನಿ ಫ್ರೆಂಡ್ಸ್. ಬೆಳಗಿನ ಚಹಾ ಜೊತೆ ಬಿಸ್ಕೆಟ್ ಇಲ್ಲ ಅಂತೇಳಂದರೆ ಅದು ಸಂಪೂರ್ಣವಾಗೋದೇ ಇಲ್ಲ ಅಂತೇಳಿ ಅನ್ನೋ ಕಾಲ ಈಗ ಆಗಿದೆ ಫ್ರೆಂಡ್ಸ್. ಅದಕ್ಕೆ ನಾನು parleg ಕಂಪನಿಯ ಇತಿಹಾಸ ತಿಳಿಸೋದಕ್ಕೆ ಬಂದಿದ್ದೀನಿ. ಬಡವರಿಂದ ಹಿಡಿದು ಸಾಹುಕಾರರವರೆಗೂ, ಅಂದರೆ ಶ್ರೀಮಂತರವರೆಗೂ ಸಹ ಬೆಲೆ ಬಾಳುವಂತಹ, ತಿನ್ನೋಕ್ಕೆ ಇಷ್ಟಪಡುವಂತಹ parleg ಕಂಪನಿಯ ಬಗ್ಗೆ ನಾನು ಈ ವಿಡಿಯೋ ಮುಖಾಂತರ ತಿಳಿಸ್ತೀನಿ ಫ್ರೆಂಡ್ಸ್. ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಹಾಗೆ ನೀವಿನ್ನೂ ಲೈಕ್ ಮಾಡಿಲ್ಲ ಅಂದರೆ ಕೊನೆ ತನಕ ನೋಡಿ ಲೈಕ್ ಮಾಡಿ ಫ್ರೆಂಡ್ಸ್. ಹಾಗೆ ನನ್ನ ವಿಡಿಯೋದಲ್ಲಿ ಗೌರ್ಮೆಂಟ್ ಸಂಬಂಧಪಟ್ಟಂತಹ ಯೋಜನೆಗಳ ಬಗ್ಗೆ, ಹಾಗೆ ಇಂಥ ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ಸ್ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತೀನಿ ಫ್ರೆಂಡ್ಸ್. ಅದಕ್ಕೋಸ್ಕರ ನೀವು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ ನೋಡಿ ಫ್ರೆಂಡ್ಸ್. ಈಗ ಇದು ಕಂಪ್ನಿ ಸ್ಥಾಪಕರಾದ ಮೋಹನ್ ಲಾಲ್ ರವರ ಬಗ್ಗೆ ತಿಳಿಸೋದಂದರೆ, ಅವರು ಗುಜರಾತ್ನ ಮೂಲದವರು. ಅವರು 1900ರಲ್ಲಿ ಅವರಿಗೆ 12 ವರ್ಷ ಇದ್ದಾಗ ಗುಜರಾತ್ನಿಂದ ಮುಂಬೈಗೆ ಬರ್ತಾರೆ ಫ್ರೆಂಡ್ಸ್. ಅಲ್ಲಿ ಒಂದು ಟೈಲರ್ ಅಂಗಡಿಯಲ್ಲಿ ಕೆಲಸಕ್ಕೆ ಸೇರ್ತಾರೆ. ಅಲ್ಲೇ ಅವರು ಟೈಲರಿಂಗನ್ನು ಕಲಿತು ಒಂದು ಅಂಗಡಿನೂ ಸಹ ಸ್ಥಾಪನೆ ಮಾಡ್ತಾರೆ ಫ್ರೆಂಡ್ಸ್. ಅದರಲ್ಲಿ ಸ್ವಲ್ಪ ಮಟ್ಟದ ಲಾಭನೂ ಸಹ ಪಡ್ಕೊತಾರೆ ಅವರು. ನಂತರ ಬ್ರಿಟಿಷ್ ಕಾಲ ಆಗಿದ್ದರಿಂದ ಅವಾಗ ತುಂಬ ಬಡತನವೂ ಇರೋದ್ರಿಂದ ಜರ್ಮನಿಯಿಂದ ಬಂದಂತಹ, ಬೇರೆ ದೇಶದಿಂದ ಬಂದಂತಹ ಬಿಸ್ಕೆಟ್ನ ತಿನ್ನೋಕ್ಕೆ ನಮ್ಮ ದೇಶದ ಜನರಿಗೆ ಆಗ್ತಾ ಇರಲ್ಲ. ಯಾಕೆಂದರೆ ಅವಾಗಿನ ಹಣದ ಕೊರತೆ ಇರ್ಬೋದು, ಹಾಗೆ ಅವು ಬೆಲೆ ತುಂಬ ಜಾಸ್ತಿ ಇತ್ತು. ಅದನ್ನು ಅರ್ಥಕೊಂಡಂತಹ ಇವರು ಒಂದು ಪ್ಲ್ಯಾನ್ ಮಾಡ್ತಾರೆ. ಏನಂದರೆ, ನಾವು ಒಂದು parleg ಒಂದು ಬಿಸ್ಕೆಟ್ ಕಂಪ್ನಿನ ತಯಾರು ಮಾಡಬೇಕು ಅಂತೇಳಿ ಅವರ ಮೈಂಡಲ್ಲಿ ಬರುತ್ತೆ. ಆಗ ಅವರು 18ನೇ ವಯಸ್ಸಲ್ಲಿ, ಅವರು 6 ವರ್ಷದ ನಂತರ 18ನೇ ವಯಸ್ಸಿನಲ್ಲಿ ಜರ್ಮನಿಗೆ ಹೋಗ್ತಾರೆ. ಜರ್ಮನಿಯಲ್ಲಿ ಅವರು ಬಿಸ್ಕೆಟಿನ ಬಗ್ಗೆ ಎಲ್ಲ, ಬಿಸ್ಕೆಟ್ ತಯಾರು ಮಾಡೋದು ಹೇಗೆ, ಕಂಪ್ನಿ ಬಗ್ಗೆ ಹೇಗೆ ಅಂತೇಳಿ ಹೋಗಿ ಅಲ್ಲಿ ತಿಳ್ಕೊಂಬರ್ತಾರೆ ಫ್ರೆಂಡ್ಸ್. ಅಲ್ಲಿಂದ ಬಂದು ಅವರು 60,000 ಮೌಲ್ಯದ ಒಂದು ಮಿಷಿನನ್ನು ಕೊಂಡ್ಕೊತಾರೆ. ಅದರಿಂದ ಗೋಧಿಯನ್ನು ಉಪಯೋಗಿಸ್ಕೊಂಡು ಬಿಸ್ಕೆಟನ್ನು ತಯಾರು ಮಾಡ್ತಾರೆ. ಅದೇ parleg ಬಿಸ್ಕೆಟ್ ಆಗುತ್ತೆ ಫ್ರೆಂಡ್ಸ್. ಮತ್ತು ಇವರು ಅಗ್ಗದ ಬೆಲೆಯಲ್ಲಿ ಈ ಬಿಸ್ಕೆಟನ್ನು ಮಾರಾಟಕ್ಕೆ ಮಾಡೋಕ್ಕೆ ಯೋಚಿಸ್ತಾರೆ. ಯಾಕೆಂದರೆ ಅವಾಗಿಂದ ಭಾರತದ ಬಡತನ ಹೆಚ್ಚಿರೋದ್ರಿಂದ ಅವ್ರು ಮಾಡ್ತಾರೆ. ಇದು ಬ್ರಿಟಿಷರಿಗೂ ಮತ್ತು ಶ್ರೀಮಂತರಿಗೆ ಮತ್ತು ಬಡವರಿಗೆ ಎರಡರಿಗೂ ಅನುಕೂಲವಾಗುವಂತೆ ರೇಟ್ನ ಫಿಕ್ಸ್ ಮಾಡ್ತಾರೆ. ಅದಕ್ಕೋಸ್ಕರ 2011ರಲ್ಲಿ ಇಡೀ ವಿಶ್ವದಲ್ಲೇ ಅತಿ ಹೆಚ್ಚು ಮಾರಾಟವಾದ ಬಿಸ್ಕೆಟ್ ಇದಾಗಿರುತ್ತೆ ಫ್ರೆಂಡ್ಸ್ 2011ರಲ್ಲಿ. ಆದರೆ ಇದಕ್ಕೂ ಒಂದು ಸಂಕಷ್ಟ ಬಂದಿರುತ್ತೆ. ಸ್ವಾತಂತ್ರ್ಯ ನಂತರ ಈ ಗೋಧಿ ಬೆಲೆ ಸ್ವಲ್ಪ ಕಡಿಮೆ ಆಗುತ್ತೆ. ಗೋಧಿ ಇದರಿಂದ ಆವಾಗ ಇವರು ಒಂದು ಪರ್ಯಾಯ ಮಾರ್ಗವನ್ನು ಹುಡ್ಕೊಂತಾರೆ. ಇದೇನೆಂದರೆ ಬಾರ್ಲಿಯನ್ನು ಉಪಯೋಗಿಸ್ಕೊಂಡು ಗೋಧಿ parleg ಬಿಸ್ಕೆಟನ್ನು ತಯಾರು ಮಾಡೋಕ್ಕೆ ಇವರು ನಿರ್ಧರಿಸ್ತಾರೆ ಫ್ರೆಂಡ್ಸ್.
ಈಗ parle-G ಅಂತೇಳಂತ ಏನಂದರೆ, ಅವರು ಬಾರ್ಲಿಯನ್ನು ಉಪಯೋಗಿಸ್ಕೊಂಡಿದ್ದಕ್ಕೋಸ್ಕರ ಪಾರ್ಲೆ ಅಂತೇಳಿ ಕಿರೋ ಜಿ ಅಂದರೆ ಗ್ಲೂಕೋಸ್ ಅಂತೇಳಿ ಹೇಳ್ತಾರೆ ಫ್ರೆಂಡ್ಸ್. ಇನ್ನು ಇದು 1960 ಹೊತ್ತಿಗೆ ಎಲ್ಲ ಕಂಪ್ನಿಗಳು ಸಹ ಗ್ಲೂಕೋಸ್ ಯುಕ್ತವಾದ ಬಿಸ್ಕೆಟ್ಗಳನ್ನ ಉತ್ಪಾದನೆ ಮಾಡೋಕ್ಕೆ, ತಯಾರು ಮಾಡೋಕ್ಕೆ ಸ್ಟಾರ್ಟ್ ಮಾಡಿದರು. ಆಗ ಇವರು ಏನು ಮಾಡ್ತಾರೆ ಅಂದರೆ, ಇವರು ಸಹ ಗ್ಲೂಕೋಸ್ ಯುಕ್ತವಾದ ಪಾರ್ಲೆ ಯೂಸ್ ಮಾಡ್ತಾರೆ. ಅದಕ್ಕೋಸ್ಕರ ಬಿಸ್ಕೆಟ್ನ ತಯಾರು ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅದಕ್ಕೋಸ್ಕರ ಇವ್ರು ಏನು ಮಾಡಿದ್ದಾರೆ ಅಂದರೆ, parle-G ಅಂದರೆ ಪಾರ್ಲೆ ಗ್ಲೂಕೋಸ್ ಅಂತೇಳಿ ಇದಕ್ಕೆ ಹೆಸರಿಡ್ತಾರೆ. ಆಗ ತಾನೇ ಜಾಹೀರಾತಿಗೂ ಸಹ ಇದು ಬರುತ್ತೆ. ಆಗ ತಾನೇ ಆಗ ಉಟ್ಕೊಂಡಿದ್ದೆ parle-G ಹುಡುಗಿ ಸಿಂಬಲ್. ಅದು ಈಗಲೂ ಸಹ parle-G ಕಂಪ್ನಿ ಪ್ಯಾಕಲ್ಲಿರುತ್ತೆ. ಅದೇ ಟ್ರೆಂಡಿಂಗ್ ಆಗುತ್ತೆ, parle-G ಹುಡುಗಿ ಅಂತೇಳಿ ಹುಡುಗಿ ಕ್ರೇಜ್ ಆಗುತ್ತೆ ಫ್ರೆಂಡ್ಸ್. ಹಳದಿ ಕಾಗದದ ಮೇಲೆ ಆ ಹುಡುಗಿ ಚಿತ್ರನ ಬೆಂಬಲಿಸಿದ್ರಿಂದ ಇದು ಸಹ ಟ್ರೆಂಡಿಂಗ್ನಲ್ಲಿ ಬಂದು ಮತ್ತೊಮ್ಮೆ parle-G company ಇಡೀ ವಿಶ್ವದಲ್ಲೇ ಅತಿ ಹೆಚ್ಚು ಮಾರಾಟವಾದ ಕಂಪ್ನಿಯಾಗಿ ಮತ್ತೆ ಗುರುತಿಸ್ಕೊಳ್ಳುತ್ತೆ. ಅದು ಸಹ ಈ ಕಂಪ್ನಿಗೆ ಕ್ರೆಡಿಟ್ ಕೊಡಬೇಕಾದಂಥ ಒಂದು ವಿಷಯ ಫ್ರೆಂಡ್ಸ್. ಈ parle-Gಯ ಒಂದು ವಿಶೇಷತೆ ಏನು ಅಂತ ಹೇಳಿದ್ರೆ, ಕಳೆದ 30 ವರ್ಷಗಳಿಂದ ಅವರು ಸಹ ಒಂದು ರೂಪಾಯಿನೂ ಸಹ ಬೆಲೆ ಹೆಚ್ಚು ಮಾಡಿಲ್ಲ ಬಿಸ್ಕೆಟಿನ ಬೆಲೆ. ಅದು ಬಡವರಿಗೆ ಶ್ರೀಮಂತಿಗೆ ಎರಡರಿಗೂ ಸಹ ಸಮನಾಗಿ ಸಿಗಲಿ ಅಂತೇಳಿ ಅನ್ನೋದಕ್ಕೋಸ್ಕರ 30 ವರ್ಷದಿಂದ ಸಹ ಒಂದು ರೂಪಾಯಿನೂ ಹೆಚ್ಚಿಸಿಲ್ಲ. 1994ರಲ್ಲಿ 4ರಿಂದ 5 ರೂಪಾಯಿ ಸಹ ಹೆಚ್ಚಿಸಿದ್ರು. ಅದಾದ ನಂತರ ಇಲ್ಲಿವರೆಗೂ ಸಹ 30 ವರ್ಷದಿಂದ ಒಂದು ರೂಪಾಯಿನೂ ಹೆಚ್ಚಿಸಿಲ್ಲ. ಈಗ ಇನ್ನು ಜಾಗತಿಕ ಅರ್ಥಶಾಸ್ತ್ರ ತಜ್ಞರು ಹೇಳೋದೇನೆಂದರೆ, ಬಿಸ್ಕೆಟಿನ ಬೆಲೆಯನ್ನು ಹೆಚ್ಚಿಸ್ತಾ ಇಲ್ಲ, ಆದರೆ ಅವರು ಗ್ರಾಮ ಲೆಕ್ಕವನ್ನು ಕಮ್ಮಿ ಮಾಡ್ಕೊಂಬತ್ತಿದ್ದಾರೆ. ಮೊದಲಿಗೆ ಎಷ್ಟು ಬರ್ತಾ ಇದ್ದ ಬಿಸ್ಕೆಟ್ ಪ್ಯಾಕ್ ಈಗ ಇಷ್ಟ ಆಗಿದೆ. ಅವರು ಬೆಲೆನ ಹೆಚ್ಚು ಮಾಡ್ದಂಗೆ ಅದನ್ನು ಕ್ವಾಂಟಿಟಿನ ಕಮ್ಮಿ ಮಾಡ್ತಾ ಇದ್ದಾರೆ ಅಂತೇಳಿ ಜಾಗತಿಕ ಅರ್ಥತಜ್ಞರು ಹೇಳ್ತಾ ಇದ್ದಾರೆ ಫ್ರೆಂಡ್ಸ್. ಅದರಿಂದ ಅವರು ಲಾಭ ಗಳಿಸ್ಕೊಂತಿದ್ದಾರೆ. ಈಗ parle-G ಬರೀ ಬಿಸ್ಕೆಟಿಗೆ ಸೀಮಿತ ಆಗಿಲ್ಲ, ಅದರಿಂದ ಬೇರೆ ಪ್ರಾಡಕ್ಟ್ಸು, ಚಾಕ್ಲೇಟ್ಸ್ ಎಲ್ಲ ಬರ್ತಾ ಇದೆ. ಈಗ ಮತ್ತೆ ಜಾಗತಿಕದಲ್ಲಿ ಅರ್ಥಶಾಸ್ತ್ರ ತಜ್ಞರು ಹೇಳೋದಂದರೆ, ನಂತರ ದಿನಗಳಲ್ಲಿ ಮತ್ತೆ ನಂಬರ್ 1 ಸ್ಥಾನಕ್ಕೆ parle-G ಬರುತ್ತೆ ಅಂತೇಳಿ ಸಹ ಹೇಳ್ತಾ ಇದ್ದಾರೆ ಫ್ರೆಂಡ್ಸ್. ಈ ವಿಡಿಯೋನ ಕೊನೆಯ ತನಕ ನೋಡಿದ್ದಕ್ಕೆ thanks friends. Thank you for watching. Please subscribe.